ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಸಮಸ್ಯೆ ಹುಟ್ಟು ಹಾಕಿದ್ದ ವಕ್ಫ್ ಭೂತದ ಸಮಸ್ಯೆ ಇದೀಗ ದಕ್ಷಿಣ ಕರ್ನಾಟಕದಕ್ಕೂ ಕೂಡ ಕಾಲಿಟ್ಟಿರುವಂಥದ್ದು. ಅದರಲ್ಲೂ ಸಕ್ಕರೆ ನಾಡು ಮಂಡ್ಯದಲ್ಲಿ ಬೆಂಬಿಡದೆ ಕಾಡ್ತಾ ಇದೆ. ಸೊ ಸರ್ಕಾರಿ ಕಚೇರಿ ಹಾಗೂ ಕೇಂದ್ರ ಸರ್ಕಾರ ಸ್ಮಾರಕಕ್ಕೂ ಈಗ ವಕ್ಫ್ ಭೂತ ಅಂಟಿಕೊಂಡಿದೆ. ಇದರಿಂದ ಶ್ರೀರಂಗಪಟ್ಟಣ ಜನರು ಕಂಗಾಲಾಗಿದ್ದು ವಕ್ಫ್ ಭೂತದ ವಿರುದ್ಧ ಸಮರ ಸಾರಿದ್ದಾರೆ. ಅದರ ಒಂದು ವರದಿ ನಿಮ್ಮ ಮುಂದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಉಲ್ಬಣಿಸಿದ ವಕ್ಫ್ ಸಮಸ್ಯೆ, ವಕ್ಫ್ ವಿರುದ್ಧ ಪ್ರತಿಭಟನೆ, ಜನವರಿ ಇಪ್ಪತ್ತಕ್ಕೆ ಬಂದ್ಗೆ ಕರೆ. ಹೌದು, ಉತ್ತರ ಕರ್ನಾಟಕದಲ್ಲಿ ಶುರುವಾದ ವಕ್ಫ್ ರಗಳೆ ದಕ್ಷಿಣ ಕರ್ನಾಟಕವನ್ನ ಬಿಡದೆ ಕಾಡ್ತಿದೆ. ಅದರಲ್ಲೂ ಸಕ್ಕರೆ ನಾಡು ಮಂಡ್ಯ ಶ್ರೀರಂಗಪಟ್ಟಣ ತಾಲೂಕಿನ ಜನರ ನಿದ್ದೆಗೆಡಿಸಿದೆ. ತಾಲೂಕಿನಲ್ಲಿ ಸರ್ಕಾರಿ ಶಾಲೆ, ಗ್ರಾಮದ ದೇಗುಲ, ರೈತರ ಜಮೀನು, ಬಡಾವಣೆ ಜಾಗದ ಬಳಿಕ ಇದೀಗ ಸರ್ಕಾರಿ ಜಾಗ ಹಾಗೂ ಸರ್ಕಾರಿ ಸ್ಮಾರಕದ ಜಾಗವನ್ನ ವಕ್ಫ್ ಆಸ್ತಿ ಅಂತ ಆರ್ಟಿಸಿಯಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಿಸಿರೋದು ಜನರನ್ನ ಕಂಗಾಲಾಗಿಸಿದೆ. ಹೀಗಾಗಿ ಪಟ್ಟಣದಲ್ಲಿ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸಂಘಟನೆಯ ಅಧ್ಯಕ್ಷ ಶಂಕರ್ ಬಾಬು ನೇತೃತ್ವದಲ್ಲಿ ಮೈಸೂರು ಬೆಂಗಳೂರು ಹೆದ್ದಾರಿಯ ಕುವೆಂಪು ವೃತ್ತದಲ್ಲಿ ಪ್ರತಿಭಟನೆ ಮಾಡಿದ್ರು. ವಕ್ಫ್ ಆಸ್ತಿ ಅಂತ ಕಾಣಿಸಿರುವ ಆರ್ಟಿಸಿ ಸುಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಏನು ಹಿಂದೆ ಇತ್ತು ಸರ್ಕಾರಗಳು ರೈತರ ಕಣ್ಣೀರು ಒರೆಸೋಂಥ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ರೈತರನ್ನ ಕಣ್ಣು ರಕ್ತದ ಕಣ್ಣೀರು ಬರ್ಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಆರಂಭ ಮಾಡ್ಕೊಂಡು ಒಂದು ಜಾನುವಾರು ಕಟ್ಕೊಂಡು ನಾವು ಬೇಸಾಯ ಮಾಡ್ಕೊತಿದ್ದಂತ ಜಮೀನಿಗೆ ಈ ದಿನ ಯಾವ್ದೋ ಒಂದು ವಕ್ಫ್ ಬೋರ್ಡ್ ಮಂಡಳಿದ ಒಂದು ಹೆಸರು ಸೇರಿಸಿ ರೈತರನ್ನ ಕಂಗಾಲ್ ಮಾಡಿದ್ದಾರೆ. ದಯವಿಟ್ಟು ನೀವು ಏನು ಆರ್ ಟಿ ಸಿಯಲ್ಲಿ ವಕ್ಫ್ ಬೋರ್ಡ್ ಹೆಸರಿದೆ, ತಕ್ಷಣವಾಗಿ ನೀವು ಅಳಿಸುವಂತ ಪ್ರಯತ್ನ ಮಾಡಬೇಕು.
ಇನ್ನು ಶ್ರೀರಂಗಪಟ್ಟಣದಲ್ಲಿ ಉಲ್ಬಣಿಸಿದ ಈ ವಕ್ಫ್ ಸಮಸ್ಯೆಯ ವಿರುದ್ಧ ಶ್ರೀರಂಗಪಟ್ಟಣ ತಾಲೂಕಿನ ಜನರು ಸೇರಿದಂತೆ ವಿವಿಧ ಸಂಘಟನೆಗಳು ರೊಚ್ಚಿಗೆದ್ದಿವೆ. ಎಲ್ಲರೂ ಒಟ್ಟಾಗಿ ರೈತ ಹಿತ ರಕ್ಷಣಾ ಸಮಿತಿ ರಚನೆ ಮಾಡಿಕೊಂಡು ಹೋರಾಟ ಮಾಡಲು ಸಜ್ಜಾಗಿದ್ದಾರೆ. ಜನವರಿ ಇಪ್ಪತ್ತಕ್ಕೆ ವಕ್ಫ್ ವಿರುದ್ಧ ಸಾಮೂಹಿಕ ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಅಂದು ಶ್ರೀರಂಗಪಟ್ಟಣ ಬಂದ್ಗೆ ಕರೆ ನೀಡಿದ್ದಾರೆ. ಅಲ್ಲದೆ ಸರ್ಕಾರ ಮಧ್ಯವಹಿಸಿ ಕೂಡಲೇ ಸಮಸ್ಯೆಗೆ ಬಗೆಹರಿಸುವಂತೆ ಆಗ್ರಹಿಸಿದ್ದಾರೆ.
ಇದು ವಕ್ಫ್ ಬೋರ್ಡ್ಗೆ ಸೇರಿದ್ದು ಅಂತ ಹೇಳ್ತಾರೆ. ಅಂದ್ರೆ ಈ ದೇಶದ ಸಂವಿಧಾನಕ್ಕೆ ಅಥವಾ ಈ ದೇಶದ ಸಂವಿಧಾನಕ್ಕೆ ಒಳಪಡದೇ ಇರ್ತಕ್ಕಂಥ ಒಂದು ವರ್ಕ್ ಸಂಸ್ಥೆ ಈ ರೈತರಿಗೆ ಅಥವಾ ಈ ಪ್ರಾಚ್ಯ ವಸ್ತುಗಳಿಗೆ ಅವರ ಋಣ ಏನೈತೆ, ಯಾವ ರೀತಿಯ ಋಣಗಳನ್ನ ಇವ್ರು ಕೊಟ್ಟವ್ರೆ? ಋಣ ಅಂತಂದ್ರೆ ನಾವು ಸಾಲ ತಗೊಂಡಿರ್ಬೇಕು, ಇಲ್ಲ ಅವ್ರದ್ದೇನಾದ್ರು ನಮಗೆ ಜವಾಬ್ದಾರಿ ಇರಬೇಕು. ಏನು ಇಲ್ಲದೆ ಇರೋದನ್ನ ಇವರು ಋಣಗಳು ಅಂತ ನಮೂದ್ ಮಾಡಿದ್ರೆ ಯಾವ ರೈತರಿಗೆ? ಹಾಗಾಗಿ ಯಾವ ರೈತರುಗಳು ಎದುರೋದ್ ಬೇಕಾಗಿಲ್ಲ. ಯಾಕೆಂದ್ರೆ ಹಕ್ಕುಗಳಲ್ಲಿ ನಮೂದನೆ ಆಗಿಲ್ಲ. ಹಾಗಾಗಿ ಅವ್ರು ಯಾರು ಬಂದು ನಮ್ಮ ಮನೆ ಬೋರ್ಡ್ಗೆ ಅಥವಾ ನಮ್ಮ ಆಸ್ತಿಗೆ ಬಂದು ನಮ್ಮ ಆಸ್ತಿ ಅಂತ ಹೇಳಕ್ಕೆ ಕಾನೂನಿನ ಅವಕಾಶ ಇಲ್ಲ. ದುರಂತ ಏನಂದ್ರೆ ಇವತ್ತಿನ ಸರ್ಕಾರಗಳು ಇದನ್ನ ಕಾನೂನಿನ ಚೌಕಟ್ಟಿನಿಂದ ಆಚೆ ಇಟ್ಬಿಟ್ಟವ್ರೆ. ಇದು ದುರಂತ.
ವರ್ಕ್ ಸಂಸ್ಥೆ ಅನ್ನೋದೇನಿದೆ, ಇದು ಭಾರತದ ಸಂವಿಧಾನದ ಯಾವ ಆಶಯಗಳಿಗೂ ಒಳಪಡೋದಿಲ್ಲ.
ಒಟ್ಟಾರೆ ಸಕ್ಕರೆ ನಾಡಿನಲ್ಲಿ ಉದ್ಭವಿಸಿರುವ ಈ ವಕ್ಫ್ ಭೂತದ ಸಮಸ್ಯೆಗೆ ಈ ಭಾಗದ ಜನರು ದಿಕ್ಕು ತೋಚದಂತಾಗಿದೆ. ವಕ್ಫ್ ಭೂತವನ್ನ ಜಿಲ್ಲೆಯಿಂದ ಒದ್ದು ಓಡಿಸಲು ಪಣ ತೊಟ್ಟಿದ್ದು ಬಂದ್ಗೆ ಕರೆ ನೀಡಿದ್ದಾರೆ. ಆದ್ರೆ ಈ ಹೋರಾಟ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. Raghavendra Ganjam, Zee Kannada News, Mandya.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.